ನಮಸ್ತೆ ಸ್ನೇಹಿತರೆ, ಬಿಗ್ಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ದು ಈ ವೀಕಲ್ಲಿ ಯಾರು ಎಲಿಮಿನೇಟ್ ಆಗ್ತಿದ್ದಾರೆ ಅಂತ ನೋಡ್ತಾ ಹೋಗೋಣ. ನಾಮಿನೇಟ್ ಆಗಿರುವಂತಹ ಯಾರ್ಯಾರು ನಾಮಿಟ ನಾಮಿನೇಟ್ ಆಗಿದ್ದರು, ಜಂಟಿ ಅಭ್ಯರ್ಥಿಗಳು ಹಾಗೆ ಒಂಟಿ ಅಭ್ಯರ್ಥಿಗಳು ಸಹ ನಾಮಿನೇಟ್ ಆಗಿರ್ತಾರೆ. ಅದರಲ್ಲಿ ಮಲ್ಲಮ್ಮ, ಧನುಷ್, ಅಭಿಷೇಕ್, ಅಶ್ವಿನಿ, ಗಿಲ್ಲಿ ನಟ ಹಾಗೆ ಕರಿಬಸಪ್ಪ, ಅಮಿತ್ ಅವರು ನಾಮಿನೇಟ್ ಆಗಿರ್ತಾರೆ. ಇದರಲ್ಲಿ ಸೇವ್ ಆಗಿದ್ದು ಮೊದಲನೇದಾಗಿ ಮಲ್ಲಮ್ಮ ಅವರು ಸೇವ್ ಆಗ್ತಾರೆ. ಎರಡನೇದಾಗಿ ಗಿಲ್ಲಿ ಮತ್ತು ಕಾವ್ಯ ಅವರು ಈ ವೀಕ್ ಸ್ಯಾಟರ್ಡೇ ಎಪಿಸೋಡಲ್ಲಿ ಸೇವ್ ಆಗ್ತಾರೆ. ಸೊ ಮೂರನೇ ಅಭ್ಯರ್ಥಿಯಾಗಿ ಧನುಷ್ ಅವರು ಸೇವ್ ಆಗಿದ್ದಾರೆ ಅಂತ ಅಂತ ಬರ್ತಾ ಇದೆ. ಸೊ ನಾಲ್ಕನೇದಾಗಿ ಅಭಿಷೇಕ್ ಅಶ್ವಿನಿ ಅವರು ಸೇವ್ ಆಗಿದ್ದಾರೆ ಅಂತ ಬರ್ತಾ ಇದೆ. ಇನ್ನು ಉಳಿದಂತಹ ಅಭ್ಯರ್ಥಿಯಾಗಿರುವಂತಹ ಕರಿಬಸಪ್ಪ ಹಾಗೆ ಅಮಿತ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಸೊ ಒಂದು ವಾರದಲ್ಲೇ ಅವರ ಜರ್ನಿಯನ್ನು ಮುಗಿಸ್ಕೊಂಡು ಇಬ್ಯರ್ ಇಬ್ಬರು ಅಭ್ಯರ್ಥಿಗಳು ಮನೆ ಕಡೆ ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಬಿಗ್ ಬಾಸ್ ಎಪಿಸೋಡ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.